ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಯಾರೆಲ್ಲ ನೋಟಿಫಿಕೇಷನ್ಗಳೇ ಆಗ್ತಾ ಇಲ್ಲ, ಸ್ಟೇಟಲ್ಲಿ ಎಕ್ಸಾಮ್ಸ್ ನಾವು ಯಾವುದು ಬರೆಯೋಕ್ಕಾಗ್ತಾ ಇಲ್ಲ ಒಳ ಮೀಸಲಾತಿಯ ಅಡ್ಡಿಯಿಂದಾಗಿ ಅಂತೇಳಿ ಕಾಯ್ತಾ ಇದ್ದರೆ, ನಿಮಗೆಲ್ಲ ಒಂದು ಗೋಲ್ಡನ್ ಆಪರ್ಚುನಿಟಿ ಅಂತಂದರೆ ಸ್ಟಾಫ್ ಸೆಲೆಕ್ಷನ್ ಕಮಿಟಿ SSCಯಿಂದ 14,582 ಹುದ್ದೆಗಳ ನೇಮಕಾತಿ, ಒಂದು ಭರ್ತಿಗೆ ನೇಮಕಾತಿ ಅಧಿಸೂಚನೆ ಹೊರಬಿದ್ದಿದೆ. ಯಾರೇನು ಚೆಕ್ ಮಾಡಿಲ್ಲ, ದಯವಿಟ್ಟು ಹೋಗಿ ಚೆಕ್ ಮಾಡ್ಕೊಳ್ಳಿ ವೆಬ್ಸೈಟಲ್ಲಿ. ಅಪ್ಲಿಕೇಶನ್ ನಿನ್ನೆಯಿಂದನೇ ಸ್ಟಾರ್ಟ್ ಆಗಿದೆ, ಅಪ್ ಟು ಅಪ್ಲಿಕೇಶನ್ ಹಾಕ್ಬೋದು. ಸೊ ಒಟ್ಟು 14,582 ಹುದ್ದೆಗಳು. ಇನ್ನೊಂದು, ಈ ಸ್ಟಾಫ್ ಸೆಲೆಕ್ಷನ್ ಕಮಿಟಿ ನಡೆಸುವಂಥ ಪರೀಕ್ಷೆಯ ಸ್ಪೆಷಾಲಿಟಿ ಏನು ಅಂತಂದರೆ, ಇದು CGL ಪರೀಕ್ಷೆ. ಈ ಬಾರಿ ನೋಟಿಫಿಕೇಷನ್ ಆಗಿರುವಂಥದ್ದು SSC CGL ಅಂದರೆ ಗ್ರ್ಯಾಜುಯೇಷನ್ ಲೆವೆಲ್ ಎಕ್ಸಾಮಿನೇಷನ್ ಇರುತ್ತೆ. ಸೊ ಇದು ಡಿಗ್ರಿ ಓದ್ತಾ ಇರುವಂಥವ್ರು, ಡಿಗ್ರಿ ಅಂತಿಮ ವರ್ಷದಲ್ಲಿ ಓದ್ತಾ ಇರುವಂಥವ್ರು ಕೂಡ ಈ ಒಂದು ನೋಟಿಫಿಕೇಷನಲ್ಲಿ ಅರ್ಜಿಯನ್ನು ಹಾಕ್ಬೋದು. ಆ್ಯಂಡ್ ವಿಶೇಷವಾಗಿ ಈ ಬಾರಿಯ ನೋಟಿಫಿಕೇಷನ್ ಏನಿದೆ ತುಂಬ ಮಹತ್ವವಾದಂಥದ್ದು. ಕಾರಣ ಒಳ್ಳೊಳ್ಳೆ ಹುದ್ದೆಗಳು, ಇನ್ಕಮ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ ಆಗಿರ್ಬೋದು, NIA sub inspector, ಹಲವಾರು ಹುದ್ದೆಗಳು, ಗ್ರೂಪ್ C, group B, ತುಂಬ ಒಳ್ಳೊಳ್ಳೆ ಅತ್ಯುತ್ತಮ ಹುದ್ದೆಗಳಿದೆ. ಸೊ ಯಾರು ಕಾಯ್ತಾ ಇದ್ರಿ SSC ನೋಟಿಫಿಕೇಷನ್ಗೆ, ಸೊ ನಿಮಗೆ ಗುಡ್ ನ್ಯೂಸ್ ಬಂದಿದೆ. ಸೊ ಅಪ್ಲಿಕೇಶನ್ ಈಗ ಆಲ್ರೆಡಿ ಸ್ಟಾರ್ಟ್ ಆಗಿದೆ, ಅಪ್ಲಿಕೇಶನ್ ಹಾಕ್ಬೋದು. ಅಪ್ ಟು ಜುಲೈ 4ನೇ ತಾರೀಕುವರೆಗೂ ನಿಮಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಅವಕಾಶ ಇರುತ್ತೆ. ಎಕ್ಸಾಮ್ ಬಂದು ಆಗಸ್ಟ್ 13ರಿಂದ 30ನೇ ತಾರೀಕುವರೆಗೂ ನಡೆಯುತ್ತೆ. ಟೈರ್ 1 ಎಕ್ಸಾಮ್ ಇದು ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಇರುತ್ತೆ. ಆ್ಯಂಡ್ ಟೈರ್ 2 ಎಕ್ಸಾಮ್ ಇದು ಪಾಸ್ ಆದಮೇಲೆ ನಿಮಗೆ ಡಿಸೆಂಬರ್ ಪರೀಕ್ಷೆ ಇರುತ್ತೆ. ಅಪ್ಲಿಕೇಶನನ್ನು ಹಾಕ್ಬೋದು. ಆ್ಯಂಡ್ 8 ತಿಂಗಳಲ್ಲಿ ಇಡೀ ಪ್ರೊಸೆಸ್ಸನ್ನು ಮುಗಿಸ್ಕೊಡ್ತಾರೆ ಇವರು SSC ಅವರು. ಇದು ನಿಜವಾಗ್ಲೂ ಬ್ಯೂಟಿ ಆಫ್ SSC ಅಂತಂದರೆ, ಕೇವಲ ಒಂದು ವರ್ಷದಲ್ಲಿ ನೀವು ಈ ಪರೀಕ್ಷೆಗೆ ಏನೋ ತಯಾರಿ ಮಾಡ್ತಾಯಿದ್ರಿ ಅಂತಂದರೆ ಆಯ್ಕೆ ಜಾಬ್ಗೆ ಸೆಲೆಕ್ಟ್ ಆಗಿ ಹುದ್ದೆಯನ್ನು ಅಲಂಕರಿಸಿರ್ತಾರೆ ವಿತಿನ್ 1 ಇಯರಲ್ಲಿ. KPSC ಥರ 10 ವರ್ಷ 15 ವರ್ಷ ಅಲ್ಲ. ಸೊ ಅದಕ್ಕೆ SSC ಎಕ್ಸಾಮ್ಗೆ ಪ್ರಿಪ್ರೇಷನ್ ಮಾಡಿ. ಸೊ ಯಾರೆಲ್ಲ ಹುದ್ದೆಗೆ ಅರ್ಜಿ ಸಲ್ಲಿಸ್ಬೇಕು ಅಂದ್ಕೊಂಡಿದ್ದೀರಾ, ಈಗಲೇ SSC ವೆಬ್ಸೈಟಿಗೆ ಭೇಟಿ ಕೊಟ್ಟು ಕಂಪ್ಲೀಟ್ ನೋಟಿಫಿಕೇಷನನ್ನು ಡೌನ್ಲೋಡ್ ಮಾಡಿಕೊಂಡು ಕಂಪ್ಲೀಟಾಗಿ ಓದ್ಕೊಳ್ಳಿ. ಎಲ್ಲೆಲ್ಲಿ ಏನೇನಿದೆ, ಯಾವ ಪೋಸ್ಟು ನಿಮಗೆ ಇಂಟ್ರೆಸ್ಟೆಡ್ಡು, ಏನೆಲ್ಲ ಆಲ್ರೆಡಿ ಕೆಲವರು ಪ್ರಿಪ್ರೇಷನ್ ಮಾಡಿರ್ತೀರ, ಕೋಚಿಂಗ್ ತೆಗೆದುಕೊಂಡಿರ್ತೀರ, ಅಂಥವ್ರಿಗೇನು ಹೇಳೋ ಅವಶ್ಯಕತೆ ಇಲ್ಲ. ಬಟ್ ನೋಟಿಫಿಕೇಷನ್ ಅಂತೂ ತುಂಬ ಚೆನ್ನಾಗಿದೆ. ಈ ಒಂದು ಅವಕಾಶವನ್ನು ಬಳಸ್ಕೊಳ್ಳಿ. ಕಾರಣ ಸ್ಟೇಟಲ್ಲಿ ಯಾವುದೇ ಎಕ್ಸಾಮ್ಸ್ ಇಲ್ಲ. ನೀವೀಗ ಅಪ್ಲಿಕೇಶನ್ ಹಾಕಿದೆ ಅಂತಂದರೆ ಇನ್ನು ಆಗಸ್ಟಿಗೆ ಪರೀಕ್ಷೆ ಇರುತ್ತೆ. ಇನ್ನು 2 ಮಂತ್ಸ್ ಪ್ರಿಪ್ರೇಷನ್ ಮಾಡಿ ಚೆನ್ನಾಗಿ. ಜುಲೈವರೆಗೂ ನಿಮ್ಗೆ 1 month, 1.5 month, 2 month time ಸಿಗುತ್ತೆ. ಚೆನ್ನಾಗಿ ಪ್ರಿಪ್ರೇಷನ್ ಮಾಡಿ ಎಕ್ಸಾಮ್ ಬರೀರಿ. ಸಿಲೆಬಸ್ ನಿಮಗೆ ಗೊತ್ತೇ ಇದೆ, ರೀಸನಿಂಗ್ ಇರುತ್ತೆ. ಆ ಸಿಲೆಬಸ್ ಬಗ್ಗೆ ನಾನು ಒಂದು ವಿಡಿಯೋವನ್ನು ಮಾಡ್ತೀನಿ ಕಂಪ್ಲೀಟಾಗಿ, ಯಾವ್ಯಾವ ಪರೀಕ್ಷೆಗೆ ಏನೆಲ್ಲ ಸಿಲೆಬಸ್ ಓದಬೇಕು, ಪೇಪರ್ 1 ಹೆಂಗಿರುತ್ತೆ ಆ್ಯಂಡ್ ಟೈರ್ 2 ಎಕ್ಸಾಮ್ ಹೆಂಗಿರುತ್ತೆ ಎಲ್ಲವನ್ನು ಕೂಡ ಮಾಡ್ತೀನಿ. ಬಟ್ ಈಗ ಕ್ವಿಕ್ಕಾಗಿ ನೀವು ನೋಟಿಫಿಕೇಷನನ್ನು ಚೆಕ್ ಮಾಡ್ಕೊಳ್ಳಿ ವೆಬ್ಸೈಟಿಗೆ ಹೋಗಿ, SSC ವೆಬ್ಸೈಟಿಗೆ ಹೋಗಿ. ಆ್ಯಂಡ್ 8 ತಿಂಗಳಲ್ಲಿ ಇಡೀ ಪ್ರೊಸೆಸ್ ಕಂಪ್ಲೀಟ್ ಆಗುತ್ತೆ. ಸ್ಯಾಲ್ರಿ ಕೂಡ ತುಂಬ ಹೈ ಲೆವೆಲ್ ಇರ್ತೀವಿ, 6th 7th pay. ನೀವು ಬೇಸಿಕ್ 44ರಿಂದ 1,42,000ವರೆಗೂ ಕೂಡ ನಿಮಗೆ ಈ ಒಂದು SSC CGL exam clear ಆಗಿ ಹುದ್ದೆಗೆ ಆಯ್ಕೆ ಆದ್ರಿ ಅಂತಂದರೆ ಈ ಲೆವೆಲ್ ಸ್ಯಾಲ್ರಿ ಇರುತ್ತೆ. ಸೊ ಒಳ್ಳೆ ನೋಟಿಫಿಕೇಷನ್. ನಾವೆಲ್ಲ ಏನು ಮಾಡಿಬಿಡ್ತೀವಿ ಅಂತಂದರೆ ಸ್ಟೇಟ್ ಎಕ್ಸಾಮ್ ಪ್ರಿಪ್ರೇಷನ್ಗೆ ಟೈಮ್ ಕೊಡ್ತಾ ಕೊಡ್ತಾ ಸೆಂಟ್ರಲ್ ಲೆವೆಲ್ ಎಕ್ಸಾಮ್ಸ್ಗಳನ್ನ ಬಿಟ್ಟುಬಿಡ್ತೀವಿ. ಲೈಕ್ ಬ್ಯಾಂಕಿಂಗ್ ಆಗಿರ್ಬೋದು, SSC. So north Indians ಆರಾಮಾಗಿ ಅವರು ಈ ಎಕ್ಸಾಮ್ನ ಪಾಸ್ ಮಾಡ್ಕೊಂಬಿಡ್ತಾರೆ. ನಮಗೆ ಇಂಗ್ಲೀಷ್ ಬರಲ್ಲ ಅನ್ನೋದು ಒಂದು ತೊಂದರೆ, ಅದನ್ನೇ ಇಟ್ಕೊಂಡೆ ನಾವು ಯಾವುದಕ್ಕೂ ಕೂಡ ಪ್ರಯತ್ನ ಮಾಡೋದಕ್ಕೆ ಹೋಗಲ್ಲ. ಬಟ್ ಇಂಗ್ಲೀಷ್ ಒಂದನ್ನು ಕಲ್ತ್ಕೊಂಡು ಅಟ್ಲೀಸ್ಟ್ ಪ್ರಿಪ್ರೇಷನ್ ಮಾಡಿದ್ರೆ, ಇಲ್ಲಿ ಕೊಡುವಂಥ 5-6 ವರ್ಷ ಟೈಮನ್ನು ಒಂದು 7 ವರ್ಷ ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮ್ಸ್ಗೆ ಕೊಟ್ಟರೆ ಖಂಡಿತವಾಗಿ ನಾವು ಕೇಂದ್ರ ಸರ್ಕಾರದ ಹುದ್ದೆಯಲ್ಲಿ ಇರ್ತೀವಿ. ಆ್ಯಂಡ್ ಈ ರೀತಿ ಸ್ಟೇಟ್ ರೀತಿಯಲ್ಲಿ ಕರಪ್ಷನ್ ಆಗಿರ್ಬೋದು, ನಿಮಗೆ ಎಲ್ಲ ಪ್ರತಿಭೆ ಇದ್ದರೂ ಕೂಡ ಅವಕಾಶ ಸಿಗದೇ ಇರುವಂಥದ್ದು ಇರಲ್ಲ ಸೆಂಟ್ರಲ್ ಗೌರ್ಮೆಂಟಲ್ಲಿ. ಅದರಲ್ಲಿ SSC ಆಗಿರ್ಬೋದು, RRB ಆಗಿರ್ಬೋದು, ಇನ್ನು UPSCಲಿ ತುಂಬ ಒಳ್ಳೊಳ್ಳೆ ಹುದ್ದೆಗಳು ಕಾಲ್ಫಾರ್ಮ್ ಆಗ್ತಾ ಇರುತ್ತೆ. ಸ್ವಲ್ಪ ಆವಾಗವಾಗ ನೋಟಿಫಿಕೇಷನ್ಗಳನ್ನ ನೋಡ್ತಾ ಇರಬೇಕು. ಕೆಲವೊಂದು ಟೆಲಿಗ್ರಾಮ್ಗಳಿಗೆ ಜಾಯ್ನ್ ಆಗಿ ಯಾವಾಗ ಏನು ನೋಟಿಫಿಕೇಷನ್ ಬರುತ್ತೆ, ಏನು ಅಪ್ಡೇಟ್ ಸಿಗುತ್ತೆ ಅಂತ ಚೆಕ್ ಮಾಡ್ತಾಯಿರಿ. ತುಂಬ ಜನ ಕೆಲವರು ಅದನ್ನು ಮಾಡಲ್ಲ, ನೋಟಿಫಿಕೇಷನ್ ಆಗಿರೋದೇ ಗೊತ್ತಿರಲ್ಲ, ಕೆಲವರು ಅದನ್ನು ಸ್ಕಿಪ್ ಮಾಡಿಬಿಡ್ತಾರೆ. ಆ ಥರ ಮಾಡಬೇಡಿ. ನೋಟಿಫಿಕೇಷನ್ ಆಗಿದೆ, SSC ವೆಬ್ಸೈಟಿಗೆ ವಿಸಿಟ್ ಕೊಡಿ, ಏನೆಲ್ಲ ಡೀಟೇಲ್ಸ್ ಇದೆ ಓದ್ಕೊಳ್ಳಿ. ನಿಮಗೇನಾದ್ರು ಕ್ಲಾರಿಟಿ ಸಿಕ್ಕಿಲ್ಲ ಅಂತಂದರೆ ಈ ವಿಡಿಯೋಗೆ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಈ ಒಂದು ಪರೀಕ್ಷೆಯ ಸಿಲೆಬಸ್ಸು, ಪರೀಕ್ಷೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹೆಂಗೆ ಅಪ್ಲಿಕೇಶನ್ ಹಾಕೋದು, ಏನೇನು ಡೌಟ್ಸ್ ಇದೆ ಎಲ್ಲವನ್ನು ಕೂಡ ಕ್ಲಿಯರ್ ಮಾಡ್ತೀನಿ. ಈ ರೀತಿ 14-15 ಸಾವಿರ ಹುದ್ದೆಗಳಿದ್ದಾಗ ಕಾಂಪಿಟೇಷನ್ ಕೂಡ ಹೈ ಲೆವೆಲ್ ಇರುತ್ತೆ. ಹಾಗಂತ ನಿಮಗೆ ಬೇಕಿರೋದು ಒಂದು ಹುದ್ದೆ, ಅದರ ಮೇಲೆ ನೀವು ಕಾನ್ಸಂಟ್ರೇಟ್ ಮಾಡಿ. ಅದರಲ್ಲಿ ಸ್ಪೆಸಿಫಿಕ್ ಆಗಿ ಬೇರೆ ಬೇರೆ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸುವಂಥವ್ರು ಇರ್ತಾರೆ, ಕಾಂಪಿಟೇಷನ್ ಇರುತ್ತೆ. ಇದು ಟೋಟಲ್ ದೇಶಾದ್ಯಂತ ನಡೆಯುವ ಪರೀಕ್ಷೆ ಆಗಿರೋದ್ರಿಂದ ಅಷ್ಟೇ ಕಾಂಪಿಟೇಷನ್ ಇರುತ್ತೆ. ಬಟ್ ಅಷ್ಟೇ ಏನು ಪಾರದರ್ಶಕವಾಗಿ ನೇಮಕಾತಿ ನಡೆಯುತ್ತೆ. 8 ತಿಂಗಳಲ್ಲಿ ನೀವು ಆಯ್ಕೆಯಾಗಿ ಹೊರಗೆ ಬರ್ತೀರಿ ಅಂತಂದರೆ ಇಷ್ಟು ಬೆಟರ್ ಅಲ್ವಾ? ಇಲ್ಲಿ 4 ವರ್ಷ 5 ವರ್ಷ ಬರೀ ನೀವು ಆರ್ಡರ್ ಕಾಪಿಗೋಸ್ಕರನೇ ಕಾಯೋದಾಯಿತು. ಈಗ CTI ಪರೀಕ್ಷೆ ಬರೆದವರು ಇನ್ನೂ ಕೂಡ ಆಯ್ಕೆ ಪಟ್ಟಿನೇ ಪ್ರಕಟ ಬಂದಿಲ್ಲ, ಫೈನಲ್ ಲಿಸ್ಟು. ಸೊ ಇನ್ನು ಆಯ್ಕೆ ಪಟ್ಟಿ ಬಂದು ಆರ್ಡರ್ ಕಾಪಿ ಬಂದು ಜಾಯ್ನ್ ಆಗೋಷ್ಟರಲ್ಲಿ ಇನ್ನೂ 1 6 month 7 month 1 year ಹೋಗ್ಬೋದು. ಸೊ ಅದಕ್ಕೆ SSCದು ನೋಟಿಫಿಕೇಷನ್ ಚೆಕ್ ಮಾಡಿ. ಆ್ಯಂಡ್ ಅಪ್ಕಮಿಂಗ್ ನಾನು ಇನ್ನೊಂದು ವೀಡಿಯೋದಲ್ಲಿ ನಿಮಗೆ ಕಂಪ್ಲೀಟಾಗಿ ಸಿಲೆಬಸ್ಸು ಆ್ಯಂಡ್ ಏನೆಲ್ಲ ಪ್ರಿಪ್ರೇಷನ್ ಮಾಡಬೇಕು, ಹೇಗೆ ಏನು ಅನ್ನೋದನ್ನೆಲ್ಲ ತಿಳಿಸ್ಕೊಡ್ತೀನಿ. ಆ್ಯಂಡ್ ಆಲ್ the best ಎಲ್ರಿಗೂ. ಧನ್ಯವಾದಗಳು.